ಸರ್ಕಾರಕ್ಕೆ ರೈತರಿಗೆ ಅನ್ಯಾಯ.
ಸರ್ಕಾರ ಬೆಂಬಲ ಬೆಲೆ ಘೋಷಿಸಿದರೂ ಕಾರ್ಖಾನೆಯವರು ಒಪ್ಪುತ್ತಿಲ್ಲ ಎಂದು ವಿರೋಧಿಸಿ ನವೆಂಬರ್ ಇಪ್ಪತ್ತರಂದು ಅಫಜಲ್ಪುರ ಬಂದ್ ಕರೆಗೆ ಮನವಿ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಪಟ್ಟಣದ ಕಬ್ಬಿಗೆ ನಿಖರವಾದ ಬೆಲೆ ಸರ್ಕಾರ ಘೋಷಿಸಿದರೂ ಜಿಲ್ಲಾಡಳಿತ ಮತ್ತು ಕಾರ್ಖಾನೆಯವರ ನಡೆಯನ್ನು ವಿರೋಧಿಸಿ ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಐಕ್ಯ ಹೋರಾಟ ಸಮಿತಿ ವತಿಯಿಂದ ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಸರ್ಕಾರ ಘೋಷಣೆ ಮಾಡಿದರೂ ಕಾರ್ಖಾನೆಯವರು ಒಪ್ಪುತ್ತಿಲ್ಲ ಎಂದು ಅಫಜಲ್ಪುರ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರ ಅಫಜಲ್ಪುರ ಪಟ್ಟಣ ತಾಲೂಕಿನಲ್ಲಿ ಬಂದ್ ಕರೆ ಕೊಟ್ಟು ಧರಣಿ ಮುಂದುವರಿಸಲಾಗುವುದು. ಇದರಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಹೊಣೆಗಾರಿಕೆ ಎಂದು ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಹೋರಾಟ ಸಮಿತಿ ವತಿಯಿಂದ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಈ ಹೋರಾಟದಲ್ಲಿ ರೈತ ಮುಖಂಡರಾದ ಶ್ರೀಶೈಲಗೌಡ ಪಾಟೀಲ್, ಗುರು ಚಾಂದಕೌಟೆ, ಭೀಮರಾಯಗೌಡ್, ಚಿದಾನಂದ ಮಠ್, ಶಾಂತು ಅಂಜುಟ್ಗಿ, ಚಂದು ಕರ್ಜಗಿ, ರಮೇಶ್ ಪಾಟೀಲ್, ಪ್ರಭಾವತಿ ಮೇತ್ರೆ, ಶ್ರೀದೇವಿ ಪಾಟೀಲ್, ಬಸು ಗುಣಾರಿ, ಶರಣು ಹಳ್ಳಿಗಿ, ಟ್ರ್ಯಾಕ್ಟರ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಗುಡ್ಡೇವಾಡಿ ಅವರು ಸೇರಿದಂತೆ ರೈತ ಮುಖಂಡರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಉಮೇಶ್ ಅಚಲೇರಿ, ಅಫಜಲ್ಪುರ.
ಅಭಿಮಾನಿ ಕಬ್ಬು ಬೆಳೆಗಾರರ ಏನು ತಾವೆಲ್ಲ ಸೇರಿದ್ರಿ ರೈತ ಸಂಘದವರು. ಈ ಒಂದು ಹೋರಾಟಕ್ಕೆ ಸೇರಿರುವ ಉದ್ದೇಶ ಏನಂತ ಕೇಳಿದ್ರೆ, ಏನು ಹತ್ತನೇ ತಾರೀಕಿನಂದು ಅಫಜಲ್ಪುರ ತಾಲೂಕಿನಲ್ಲಿ ಬಂದ್ ಕರೆ ಕೊಟ್ಟು ಒಂದು ಬೃಹತ್ತಾದಂತಹ ಹೋರಾಟವನ್ನು ಮಾಡಿದೆವು. ಆ ಒಂದು ಹೋರಾಟಕ್ಕೆ ಆಗಮಿಸಿರುವಂತಹ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಡಿ ಡಿ ಅವರು ಬಂದು ಮತ್ತು ತಾಲೂಕಿನ ಅಫಜಲ್ಪುರ ತಾಲೂಕಿನ ಶಾಸಕರು ಮತ್ತು ಮಾಜಿ ಶಾಸಕರು ಮತ್ತು ತಹಸೀಲ್ದಾರ್ ಅವರು ಎಲ್ಲರೂ ಆ ಒಂದು ಹೋರಾಟ ಸ್ಥಳಕ್ಕೆ ಆಗಮಿಸಿ ನಿಮ್ಮ ಬೇಡಿಕೆಯನ್ನ ಸರ್ಕಾರದ ಆದೇಶದ ಪ್ರಕಾರ ನಿಮ್ಮ ಬೇಡಿಕೆಯನ್ನ ಕೊಡಿಸುತ್ತೇವೆ ಅಂತೇಳಿ ಏನು ಹೇಳಿಕೆಯನ್ನ ಕೊಟ್ಟರು. ಆ ಸರ್ಕಾರದ ಆದೇಶದಲ್ಲಿ ನಿಮಗೆ ಬರ್ತಕ್ಕಂತ ಏನು ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನ ಕಡಿತ ಮಾಡಿ ಮೂರ್ ಸಾವಿರದ ಒಂದು ನೂರ ಅರವತ್ತು ರೂಪಾಯಿ ಬರಬೇಕಾಗಿದೆ ನಿಮ್ಮ ಎಫ್ ಆರ್ ಪಿ ಪ್ರಕಾರ. ಆ ಒಂದು ಎಫ್ ಆರ್ ಪಿ ಪ್ರಕಾರ ಕೆ ಪಿ ಆರ್ ಸಕ್ಕರೆ ಕಾರ್ಖಾನೆಯವರು ಆಲ್ರೆಡಿ ಒಪ್ಪಿದ್ದಾರೆ ಎಂದು ಮಾನ್ಯ ಡಿ ಡಿ ಅವರು ಬಂದು ಒಂದು ಆ ಒಂದು ಸಭೆಯಲ್ಲಿ ಬರೀ ಜನರ ಮುಂದೆ ಅಷ್ಟೇ ಅಲ್ಲ, ಮಾಧ್ಯಮಗಳ ಮುಖಾಂತರ, ಹಲವಾರು ಶಾಸಕರ ಮುಖಾಂತರ, ತಹಸೀಲ್ದಾರ್ ಮುಂದೆ ಒಂದು ಭರವಸೆಯನ್ನ ಕೊಟ್ಟರು. ಮತ್ತು ರೇಣುಕಾ ಸಕ್ಕರೆ ಕಾರ್ಖಾನೆಯವರು ಅದನ್ನ ಒಪ್ತಾ ಇಲ್ಲ, ಅದು ಎರಡು ದಿನ ಕಾಲಾವಕಾಶ ತಗೊಂಡಿದ್ದಾರೆ, ಅವರು ಕೂಡ ನಾವು ಒಪ್ಪಿಸುವಂತ ಕೆಲಸ ಮಾಡ್ತೀವಿ ಅಂತೇಳಿ ಏನು ಫುಡ್ ಡಿ ಡಿ ಅವರು ಒಂದು ಭರವಸೆಯನ್ನು ಕೊಟ್ಟಿರುವ ಕಾರಣದಿಂದ ಅವರನ್ನು ನಂಬಿ ಏನು ಜಿಲ್ಲಾಡಳಿತವನ್ನು ನಂಬಿರುವಂತಹ ರೈತರು ಆ ಒಂದು ಹೋರಾಟವನ್ನು ಹಿಂದಕ್ಕೆ ತೆಗೆದುಕೊಂಡ್ರು. ಆದರೆ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇವತ್ತು ಕಾರ್ಖಾನೆಯವರು ಒಪ್ಪುತ್ತಿಲ್ಲ ಅನ್ನುವಂತ ಮಾತುಗಳನ್ನ ಕೇಳಿ ಬರ್ತಾ ಇವೆ ಮತ್ತು ಮೀಟಿಂಗ್ ನಲ್ಲಿಯೂ ಕೂಡ ಆಗಿದೆ ಅನ್ನುವಂಥದ್ದು ನಮ್ಮ ಕಿವಿಗೆ ಬಂದು ಮುಟ್ಟಿದೆ. ಹಾಗಾಗಿ ಅದಕ್ಕೆ ಮೂಲ ಕಾರಣ ಏನು ಅಂತ ಕೇಳಿದ್ರೆ, ಕಾರ್ಖಾನೆ ಪ್ರಾರಂಭವಾಗದೇ ಇರುವುದಕ್ಕೂ ಅದಕ್ಕೆ ಕಾರಣವಾಗಿದೆ. ಕಲಬುರಗಿ ತಾಲೂಕಿನ ಅಡಿ ಕಲಬುರಗಿ ಜಿಲ್ಲೆಯ ಕಬ್ಬಿನ ವಿಷಯದ ಕುರಿತು ಎಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ, ಅದು ನಮಗೆ ನೋವಿದೆ. ಅದರ ಕುರಿತು ತಾವು ಮಧ್ಯಪ್ರವೇಶ ಮಾಡಿ ಈ ಕಬ್ಬಿನ ಸಮಸ್ಯೆಯನ್ನ ಬಗೆಹರಿಸ್ರಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಈ ಒಂದು ಮನವಿ ಪತ್ರದ ಮುಖಾಂತರ.